ನಮಸ್ಕಾರ ಸ್ನೇಹಿತರೆ, ನಾವು ನಿನ್ನೆಯ ವಿಡಿಯೋದಲ್ಲಿ ಗುತ್ತಿಯಿಂದ ಬಂದಂತಹ ಬಲ್ಲಪ್ಪ ನಾಯಕ ಹೇಗೆ ಪಾವಗಡದಲ್ಲಿ ನೆಲೆ ನಿಂತ, ಪಾವಗಡದಲ್ಲಿ ಕೋಟೆಯನ್ನು ಕಟ್ಟಿ ತನ್ನ ಆಳ್ವಿಕೆಯನ್ನು ಹೇಗೆ ಶುರು ಮಾಡಿದ ಎಂಬುದರ ಬಗ್ಗೆ ನೋಡಿದ್ದೇವೆ. ಈ ವಿಡಿಯೋದಲ್ಲಿ ಬಲ್ಲಪ್ಪ ನಾಯಕನ ತದನಂತರ ಆಡಳಿತ, ಬಲ್ಲಪ್ಪ ನಾಯಕನ ಮತ್ತೊಂದು ಶೌರ್ಯಗಾಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ, ಈ ಬಲ್ಲಪ್ಪ ನಾಯಕ ಪಾವಗಡದಲ್ಲಿ ಕೋಟೆಯನ್ನು ಕಟ್ಟಿ ವಿಜೃಂಭಣೆಯಿಂದ ಆಡಳಿಕೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪೆನುಗೊಂಡೆ ರಾಜ್ಯವನ್ನು, ಅಂದರೆ ವೆಂಕಟಪತಿ ವೆಂಕಟಪತಿಯ ರಾಜ್ಯವನ್ನು ರಕ್ಷಿಸುವಂತಹ ಅವಕಾಶ ಮತ್ತೊಮ್ಮೆ ಈ ಬಲ್ಲಪ್ಪ ನಾಯಕನಿಗೆ ಒದಗಿ ಬರುತ್ತೆ. ಅದೇನಪ್ಪ ಅಂದರೆ, ಪೆನುಗೊಂಡೆಯಲ್ಲಿದ್ದಂತಹ ವೆಂಕಟಪತಿ ರಾಯ ಗುತ್ತಿಯನ್ನು ಈ ಬಲ್ಲಪ್ಪ ನಾಯಕನ ಸಹಾಯದಿಂದ ಗುತ್ತಿಯನ್ನು ಆಕ್ರಮಿಸಿ ಮುಂದೆ ಅದವಾನಿಯ ಕಡೆ ತನ್ನ ಸೈನ್ಯವನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಪೆನುಗೊಂಡೆಯ ವೆಂಕಟಪತಿ ರಾಯನ ಕೋಟೆಯ ಶಸ್ತ್ರಾಗಾರಕ್ಕೆ ಭಯಂಕರ ಸಿಡಿಲು ಬಡಿದು ಬೆಂಕಿ ಹೊತ್ತಿ ಉರಿಯುತ್ತೆ. ಸಹಸ್ರಾರು ಜನರು ಆ ಬೆಂಕಿಗೆ ಬಲಿಯಾಗ್ತಾರೆ. ಆ ಬೆಂಕಿಯ ಕೆನ್ನಾಲಗೆಗಳು ಆ ಕೋಟೆ ಮತ್ತು ಆ ಊರಿನ ಮನೆಗಳನ್ನು ಹರಡಿ ಸುಡ್ತಾ ಇರ್ತವೆ. ಅಂತಹ ಸಂದರ್ಭದಲ್ಲಿ ಈ ಬಲ್ಲಪ್ಪ ನಾಯಕನಿಗೆ, ಈ ಪಾವಗಡದಲ್ಲಿ ಇದ್ದಂತಹ ಬಲ್ಲಪ್ಪ ನಾಯಕನಿಗೆ ವಿಷಯ ಅತಿ ಜರೂರಾಗಿ ಮುಟ್ಟುತ್ತೆ. ಕಾರಣ ಏನಪ್ಪ ಅಂದರೆ, ಈ ಪಾವಗಡ ಮತ್ತು ಪೆನುಕೊಂಡೆ ತುಂಬ ಹತ್ತಿರದ ಪ್ರದೇಶಗಳು. ತಕ್ಷಣ ಸುದ್ದಿಯನ್ನು ತಿಳಿದ ತಕ್ಷಣ ಕಾರ್ಯೋನ್ಮುಖನಾದಂತಹ ಈ ಬಲ್ಲಪ್ಪ ನಾಯಕ ತನ್ನ ಸೈನ್ಯ ಮತ್ತು ಸಹಚರರೊಡನೆ ಪೆನುಗೊಂಡೆಯ ಕೋಟೆ ಹತ್ರ ಹೋಗ್ತಾನೆ. ಕೋಟೆಯ ಹೋಗಿ ಅದರ ರಕ್ಷಣೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ತಾನೆ. ಆ ಊರಿನ ಜನರ ಸಹಕಾರ, ತನ್ನ ಸೈನ್ಯದ ಸಹಕಾರದಿಂದ ಆ ಕೋಟೆ ಕೋಟೆಯ ಶಸ್ತ್ರಾಗಾರಕ್ಕೆ ಬಿದ್ದಿದ್ದ ಬೆಂಕಿಯನ್ನು ನಂದಿಸಿ ಅಲ್ಲಿನ ಜನರ ಜೀವ ಜೀವವನ್ನು ಮತ್ತು ಕೋಟೆಯನ್ನು ಮತ್ತು ಊರನ್ನು ಕಾಪಾಡ್ತಾನೆ. ತದನಂತರ ಈ ವಿಷಯವನ್ನು ಚಿಕ್ಕಪಳ್ಳಾಪುರದಲ್ಲಿದ್ದ ತನ್ನ ತಂದೆ ಹಾವಳಿ ಬೈರೇಗೌಡನಿಗೆ ಹಾಗೂ ಗುತ್ತಿಯಲ್ಲಿದ್ದಂಥ ಈ ಅದವಾನಿ ಕಡೆ ಹೊರಟಿದ್ದಂಥ ಚಕ್ರವರ್ತಿ ವೆಂಕಟಪತಿ ರಾಯನಿಗೆ ಹೇಳಿ ಕಳಿಸ್ತಾನೆ. ಈ ಸುದ್ದಿಯನ್ನು ತಿಳಿದಂಥ ಚಕ್ರವರ್ತಿ ಚಕ್ರವರ್ತಿ ವೆಂಕಟಪತಿ ರಾಯ ತಕ್ಷಣ ಅದವಾನಿ ಮತ್ತು ಗುತ್ತಿಯ ಕಡೆಯಿಂದ ಪೆನುಗೊಂಡೆ ಕಡೆಗೆ ಬರ್ತಾನೆ. ಬಂದುಬಿಟ್ಟು ಅಲ್ಲಿ ಆಗಿದ್ದಂಥ ವಸ್ತುಸ್ಥಿತಿಯನ್ನು ನೋಡ್ತಾನೆ. ಆ ವೆಂಕಟಪತಿ ರಾಯ ಈ ಬಲ್ಲಪ್ಪ ನಾಯಕನ ಕಾರ್ಯಕ್ಕೆ ಮೆಚ್ಚಿ ಮೂಕವಿಸ್ಮಿತನಾಗ್ತಾನೆ. ತನ್ನ ಕೋಟೆಯನ್ನು ರಕ್ಷಿಸಿದ ಈ ಬಲ್ಲಪ್ಪ ನಾಯಕನ ಶೌರ್ಯವನ್ನು ಕೊಂಡಾಡ್ತಾನೆ. ಆಗ ಪೆನುಗೊಂಡೆಯ ಚಕ್ರವರ್ತಿ ವೆಂಕಟಪತಿ ರಾಯ ಈ ಬಲ್ಲಪ್ಪ ನಾಯಕನ ಕರ್ತವ್ಯ ನಿಷ್ಠೆಗೆ, ಪ್ರಾಮಾಣಿಕತೆಗೆ ಮೆಚ್ಚಿ ಪಾವಗಡ ಪ್ರಾಂತ್ಯದ ಬ್ಯಾಡನೂರು, ಗುಂಡಲಪಲ್ಲಿ, ಗೌರಸಮುದ್ರ, ನಲಿಗೇನಹಳ್ಳಿ, ಗುಮ್ಮಘಟ್ಟ, ಕನ್ನಮೇಡಿ ಇತ್ಯಾದಿಯಾಗಿ ಇಪ್ಪತ್ನಾಲ್ಕು ಗ್ರಾಮಗಳನ್ನು ದಾನವಾಗಿ ನೀಡುತ್ತಾನೆ, ಉಂಬಳಿಯಾಗಿ ನೀಡುತ್ತಾನೆ.
ಅಲ್ಲದೆ ತನ್ನ ಆಸ್ನ ಆಸ್ಥಾನಕ್ಕೆ ಆತನನ್ನು ಈ ಬಲ್ಲಪ್ಪ ನಾಯಕನನ್ನು ಕರೆಯಿಸಿ ಆ ರತ್ನಖಚಿತ ಸಿಂಹಾಸನದಲ್ಲಿ ಕೂರಿಸಿ ಈತನಿಗೆ ಬಲ್ಲಪ್ಪ ನಾಯಕನಿಗೆ ಅಮರ ನಾಯಕ ಎಂಬ ಬಿರುದನ್ನು ಕೊಟ್ಟು ಸನ್ಮಾನ ಮಾಡ್ತಾನೆ. ಈ ರೀತಿಯಾಗಿ ಪೆನುಗೊಂಡೆಯ ವಿಜಯನಗರ ಚಕ್ರವರ್ತಿ ವೆಂಕಟಪತಿ ರಾಯನಿಂದ ಸನ್ಮಾನಗೊಂಡಂತಹ ಬಲ್ಲಪ್ಪ ನಾಯಕ ಪುನಃ ವಾಪಸ್ ಪಾವಗಡಕ್ಕೆ ಬಂದು ತನ್ನ ಆಳ್ವಿಕೆಯಲ್ಲಿ ನಿರತನಾಗ್ತಾನೆ. ಅದೇ ವೇಳೆಗೆ ಚಿಕ್ಕಬಳ್ಳಾಪುರದಲ್ಲಿದ್ದಂಥ ತನ್ನ ಸಾಕು ತಂದೆ ಅವಳಿ ಬೈರೇಗೌಡ ಮರಣವನ್ನು ಹೊಂದುತ್ತಾನೆ. ಈ ಸುದ್ದಿ ತಿಳಿದ ತಕ್ಷಣ ಪಾವಗಡದಿಂದ ಚಿಕ್ಕಬಳ್ಳಾಪುರಕ್ಕೆ ತೆರಳಿ ತನ್ನ ಸಾಕು ತಂದೆಯ ಕ್ರಿಯಾ ಕಾರ್ಯಗಳನ್ನು ಮುಗಿಸಿ ಪುನಃ ಪಾವಗಡಕ್ಕೆ ವಾಪಸ್ ಬಂದು ಆಳ್ವಿಕೆಯನ್ನು ಶುರು ಮಾಡ್ತಾನೆ. ಆ ವೇಳೆಗೆ ಬಲ್ಲಪ್ಪ ನಾಯಕನಿಗೆ ವಯಸ್ಸಾಗಿರುತ್ತೆ. ಈತನಿಗೆ ತಾಳಪ್ಪ ನಾಯಕ, ವೀರಬಲ್ಲಪ್ಪ ನಾಯಕ, ತಿಮ್ಮಪ್ಪ ನಾಯಕ ಎಂಬ ಮೂರು ಜನ ಮಕ್ಕಳಿರ್ತಾರೆ. ಅದರಲ್ಲಿ ಹಿರಿಯವನಾದ ತಾಳಪ್ಪ ನಾಯಕ ತನ್ನ ಹತ್ತನೇ ವಯಸ್ಸಿನಲ್ಲಿ ಮರಣವನ್ನು ಹೊಂದಿರ್ತಾನೆ. ಆದ್ದರಿಂದ ಈ ಹಿರಿಯ ಬಲ್ಲಪ್ಪ ನಾಯಕನ ನಂತರ ಅವನ ಪುತ್ರ ವೀರಬಲ್ಲಪ್ಪ ನಾಯಕ, ಅಂದರೆ ಆತನ ಎರಡನೇ ಮಗ ವೀರಬಲ್ಲಪ್ಪ ನಾಯಕ ಪಾವಗಡದಿಂದ ತನ್ನ ಆಡಳಿತವನ್ನು ಶುರು ಮಾಡ್ತಾನೆ. ಈ ವೀರಬಲ್ಲಪ್ಪ ನಾಯಕ ಎಂಬುವವನು ಬಹಳ ಬುದ್ಧಿವಂತ, ಚಾಣಾಕ್ಷ ಹಾಗೂ ಬಿಲ್ಲುಗಾರಿಕೆಯಲ್ಲಿ ಪ್ರಾವೀಣ್ಯತೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ ಹಾಗೂ ಸ್ಥಳೀಯ ಎಲ್ಲ ಭಾಷೆಗಳಲ್ಲೂ ಮಾತನಾಡುವಂತಹ ಸಾಮರ್ಥ್ಯವನ್ನು ಹೊಂದಿದ್ದ ಅಂತ ಮೆಕ್ಕಂಜಿ ತನ್ನ ಕೈಫಿಯತ್ತಿನಲ್ಲಿ ಆ ವೀರಬಲ್ಲಪ್ಪ ನಾಯಕನ ಗುಣಗಾನವನ್ನು ಮಾಡಿದ್ದಾನೆ. ತನ್ನ ತಂದೆಯ ಅಂದರೆ ವೀರಬಲ್ಲಪ್ಪ ನಾಯಕನ ಮರಣದ ನಂತರ ಗೊಲ್ಲ ಜಾತಿಯ ನೀತಿ ನಿಯಮಗಳಂತೆ ಆತನ ಅಂತ್ಯ ಸಂಸ್ಕಾರಗಳನ್ನು ನೆರವೇರಿಸಿ ಅಲ್ಲಿಂದ ತನ್ನ ಆಳ್ವಿಕೆಯನ್ನು ಈ ವೀರಬಲ್ಲಪ್ಪ ನಾಯಕ ಶುರು ಮಾಡ್ತಾನೆ. ಇದೇ ಸಂದರ್ಭದಲ್ಲಿ ಅದೇ ಅಂತಹ ಸಮಯದಲ್ಲಿ ರತ್ನಗಿರಿಯಲ್ಲಿ ಆಳ್ವಿಕೆ ಮಾಡ್ತಿದ್ದ ಬೇಡಕುಲದ ಪಾಳೆಗಾರನೊಂದಿಗೆ ಆತ ಅಂದರೆ ವೀರಬಲ್ಲಪ್ಪ ನಾಯಕ ಯುದ್ಧಕ್ಕೆ ಇಳಿಯಬೇಕಾದಂಥ ಸಂದರ್ಭ ಒದಗಿ ಬರುತ್ತೆ. ಕಾರಣ ಏನಪ್ಪ ಅಂದರೆ ಈ ರತ್ನಗಿರಿಯನ್ನು ಸರ್ಜಾರಂಗಪ್ಪ ನಾಯಕ ಎಂಬುವನು ಆಳ್ವಿಕೆ ಮಾಡ್ತಾ ಇರ್ತಾನೆ. ಆತ ಆಳ್ವಿಕೆ ಮಾಡ್ತಿದ್ದ ಆತನ ಆಳ್ವಿಕೆಗೆ ಒಳಪಟ್ಟಂಥ ಶಿರಾವನ್ನು ಈ ರಣದುಲ್ಲಾ ಖಾನ್ ರಣದುಲ್ಲಾ ಖಾನ್ ಎಂಬ ದಾಳಿಕೋರ ವಶಪಡಿಸ್ಕೊಂಡಿರ್ತಾನೆ. ರಣದುಲ್ಲಾ ಖಾನನ ದಾಳಿಯಿಂದ ಶಿರಾವನ್ನು ಕಳೆದುಕೊಂಡಂತಹ ರತ್ನಗಿರಿಯ ಸರ್ಜಾರಂಗಪ್ಪ ನಾಯಕ ಅದೇ ರೀತಿಯ ಭೂಪ್ರದೇಶವನ್ನು ತನ್ನ ಸಾಮ್ರಾಜ್ಯಕ್ಕೆ, ರತ್ನಗಿರಿಯ ಸಾಮ್ರಾಜ್ಯಕ್ಕೆ ಒಳಪಡಿಸಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಪಾವಗಡದ ಮೇಲೆ ಯುದ್ಧಕ್ಕೆ ಸಿದ್ಧನಾಗುತ್ತಾನೆ. ಯಾಕಂದರೆ ಆಗ ಹಿರಿಯ ಬಲ್ಲಪ್ಪ ನಾಯಕ ಮರಣವನ್ನು ಹೊಂದಿರ್ತಾನೆ. ಅದೇ ತಾನೇ ಈ ವೀರಬಲ್ಲಪ್ಪ ನಾಯಕ ಆಳ್ವಿಕೆಯನ್ನು ಶುರು ಮಾಡಿರ್ತಾನೆ. ಅಂಥ ಸಂದರ್ಭದಲ್ಲಿ ಈ ಸರ್ಜಾರಂಗಪ್ಪ ನಾಯಕ ಪಾವಗಡದ ಮೇಲೆ ಯುದ್ಧ ಮಾಡುವ ಉದ್ದೇಶದಿಂದ ಪಾವಗಡಕ್ಕೆ ಸೇರಿದ ಪ್ರದೇಶಗಳನ್ನು ಆಕ್ರಮಿಸಿಕೊಳ್ಳುತ್ತಾ ಲೂಟಿ ಮಾಡ್ತಾ ಬರ್ತಾ ಇರ್ತಾನೆ. ಈ ಆಕ್ರಮಣವನ್ನು ಹಿಮ್ಮೆಟ್ಟಿಸಲು ವೀರಬಲ್ಲಪ್ಪ ನಾಯಕ ತನ್ನ ಸೇನೆಯೊಡನೆ ಹೋಗ್ತಾನೆ. ಆಗ ಹರವೇ ಸಮುದ್ರ ಎಂಬ ಬಳಿ ಯುದ್ಧ, ಭೀಕರ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ದುರದೃಷ್ಟವಶಾತ್ ಪಾವಗಡದ ವೀರಬಲ್ಲಪ್ಪ ನಾಯಕನಿಗೆ ಸೋಲಾಗುತ್ತೆ. ಹರವೇ ಸಮುದ್ರ ರತ್ನಗಿರಿ ನಾಯಕರ ಕೈವಶವಾಗುತ್ತೆ. ಈ ಹರವೇ ಸಮುದ್ರ ಯುದ್ಧದಲ್ಲಿ ಸೋಲಾಗಿ ಈ ಪಾವಗಡದ ನಾಯಕರು ಅರವೇ ಸಮುದ್ರವನ್ನು ಕಳೆದುಕೊಳ್ತಾರೆ. ಬದಲಿಗೆ ರತ್ನಗಿರಿಯವರಿಗೆ ಶಿರಾವನ್ನು ಕಳೆದುಕೊಂಡದಕ್ಕೆ ಪ್ರತಿಫಲವಾಗಿ, ಅಂದರೆ ಸುಲಭವಾಗಿ ಪರಿಹಾರ ರೂಪದಲ್ಲಿ ಈ ಅರವೇ ಸಮುದ್ರ ಸಿಗುತ್ತೆ. ಈ ಘಟನೆಯನ್ನು ಬಿಟ್ಟರೆ ಈತನ ಕಾಲದಲ್ಲಿ ಬೇರೆ ಯಾವುದೇ ಯುದ್ಧಗಳು ಜರುಗಿಲ್ಲ. ಈ ವೀರಬಲ್ಲಪ್ಪ ನಾಯಕನ ಮರಣ ಹೊಂದಿದ ನಂತರ ಆತನ ಸೋದರ ತಿಮ್ಮಪ್ಪ ನಾಯಕ ಎಂಬುವನು ಪಾವಗಡದ ಪಾಳೆಗಾರ ಆಗ್ತಾನೆ. ತಿಮ್ಮಪ್ಪ ನಾಯಕನ ಕಾಲದಲ್ಲಿ ಈ ಪಾವಗಡದ ನಾಯಕರು ರಾಯದುರ್ಗದ ಜೊತೆ ಯುದ್ಧಕ್ಕಿಳಿಯಬೇಕಾದಂಥ ಒಂದು ಸಂದರ್ಭ ಬರುತ್ತೆ. ಅದು ಏನಪ್ಪ ಅಂದರೆ, ಈ ರಾಯದುರ್ಗದ ಪಾಳೆಗಾರ ಪೆದ್ದ ವೆಂಕಟಪತಿ ನಾಯ್ಡು ಪಾವಗಡಕ್ಕೆ ಸೇರಿದ ಕಂಬದೂರನ್ನು ಮುತ್ತಿಗೆ ಹಾಕ್ತಾನೆ. ಅಲ್ಲಿದ್ದಂತಹ ಅಧಿಕಾರಿಗಳನ್ನು ಓಡಿಸಿ, ಸೈನ್ಯವನ್ನು ಓಡಿಸಿ ಯುದ್ಧಕ್ಕೆ ಸಿದ್ಧನಾಗ್ತಾನೆ. ಆಗ ಈ ತಿಮ್ಮಪ್ಪ ನಾಯಕ ತನ್ನ ಸೈನ್ಯ ಸಮೇತ ಕಂಬದೂರಿಗೆ ಹೋಗಿ ಅವನನ್ನು ಅವನ ಜೊತೆ ಯುದ್ಧವನ್ನು ಮಾಡ್ತಾನೆ. ಆ ಯುದ್ಧದಲ್ಲಿ ಆ ಯುದ್ಧದಲ್ಲೂ ಕೂಡ ಈ ಪಾವಗಡದವರಿಗೆ ಸೋಲಾಗುತ್ತೆ. ಹೀಗೆ ಕಂಬದೂರು ಕೂಡ ಪಾವಗಡದವರಿಂದ ಕೈಬಿಟ್ಟು ಹೋಗುತ್ತೆ. ನಂತರ ಈ ಪಾವಗಡವನ್ನು ರಕ್ಷಣಾತ್ಮಕ ದೃಷ್ಟಿಯಿಂದ ಅಭಿವೃದ್ಧಿ ಮಾಡ್ತಕ್ಕಂಥ ಕ್ರಮಗಳನ್ನು ಈ ತಿಮ್ಮಪ್ಪ ನಾಯಕ ಕೈಗೊಳ್ತಾನೆ. ಏನಪ್ಪ ಅಂದರೆ, ಪಾವಗಡದ ಕೋಟೆಯನ್ನು ಬಲಪಡಿಸ್ತಾನೆ. ನಂತರ ಒಂದು ಚಿಕ್ಕ ಕೋಟೆಯನ್ನು ಬೆಟ್ಟದ ಸುತ್ತ ನಿರ್ಮಿಸ್ತಾನೆ. ಬೆಟ್ಟದ ಬುಡದಲ್ಲಿ ನಾಯಕರಿಗೆ ಸುಂದರವಾದ ಅರಮನೆಯನ್ನು ನಿರ್ಮಿಸಿ ಪಟ್ಟಣದ ಸುತ್ತ ಕೋಟೆ ಮತ್ತು ಕಂದಕವನ್ನು ನಿರ್ಮಾಣ ಮಾಡ್ತಾನೆ. ತಿಮ್ಮಪ್ಪ ನಾಯಕನ ಕಾಲದಲ್ಲಿ ಮರಾಠರು ಆಕ್ರಮಣ ಮಾಡಿ ಪಾವಗಡದ ಪಾಳೆಪಟ್ಟಿನ ಕೆಲವು ಪ್ರಾಂತ್ಯಗಳನ್ನು ವಶಪಡಿಸ್ಕೊಂಡಿರ್ತಾರೆ. ಅವುಗಳನ್ನು ಪುನಃ ಪಡೆಯಲು ಈ ತಿಮ್ಮಪ್ಪ ನಾಯಕ ಈ ಹಠಾತ್ ದಾಳಿಗಳನ್ನು, ಲೂಟಿಗಳನ್ನು ಮಾಡ್ತಾನೆ. ಆ ಪ್ರಾಂತ್ಯಗಳಿದ್ದಂತಹ ಮರಾಠರ ಅಧಿಕಾರಿಗಳನ್ನು ಸೋಲಿಸಿ ಅವುಗಳನ್ನು ವಶಪಡಿಸ್ಕೊಳ್ತಾನೆ. ಅವು ಯಾವ್ಯಾವಪ್ಪ ಅಂದರೆ ಆಗ ಗುಮ್ಮಘಟ್ಟ, ದೊಮ್ಮತ್ಮುರಿ, ನೇರಲಕುಂಟೆ ಇತ್ಯಾದಿ ಗ್ರಾಮಗಳು. ತಿಮ್ಮಪ್ಪ ನಾಯಕನ ಮರಣಾನಂತರ ಆತನ ಹಿರಿಯ ಪುತ್ರ ಪೆದ್ದ ತಿಮ್ಮಪ್ಪ ನಾಯಕ ಕ್ರಿಸ್ತಶಕ ಸಾವಿರದ ಏಳುನೂರ ನಲವತ್ತೈದರಲ್ಲಿ ಅಧಿಕಾರಕ್ಕೆ ಬರ್ತಾನೆ. ಈತ ಪಾವಗಡವನ್ನು ಆಳಿದಂಥ ನಾಯಕರುಗಳಲ್ಲೇ ಅತಿ ಜನಪ್ರಿಯ ನಾಯಕ. ಈತ ಅನೇಕ ಜನಪರ ಕೆಲಸಗಳನ್ನು ಮಾಡ್ತಾನೆ. ಅವು ಯಾವ್ಯಾವಪ್ಪ ಅಂದರೆ, ಈ ಬೊಮ್ಮನಹಳ್ಳಿ ಬಳಿ ಗೌರಸಮುದ್ರ ಕೆರೆಗಳ ಮತ್ತು ನಲಿಗೆನಹಳ್ಳಿ ಕೆರೆಗಳನ್ನು ನಿರ್ಮಿಸ್ತಾನೆ. ಆ ಮೂಲಕ ಕೃಷಿ ಪ್ರದೇಶವನ್ನು ವಿಸ್ತಾರ ಮಾಡಿ ಜನಗಳಿಗೆ ಅನುಕೂಲವನ್ನು ಮಾಡಿಕೊಡ್ತಾನೆ. ಗೌರಸಮೇಟಿ ಅಂದರೆ ಗೌರಸಮುದ್ರದ ಕೆರೆಯ ಬಳಿ ಹೊಸ ಗ್ರಾಮವನ್ನು ಸ್ಥಾಪಿಸಿ ಅದಕ್ಕೆ ತಿಮ್ಮಪ್ಪ ನಾಯಕನಹಳ್ಳಿ ಎಂದು ಹೆಸರು ಕೂಡ ಇಡ್ತಾನೆ. ಹಿರಿಯ ತಿಮ್ಮಪ್ಪ ನಾಯಕನ ಕಾಲದಲ್ಲಿ ಈ ಪಾವಗಡದವರು ಮೈಸೂರು ಸಂಸ್ಥಾನದೊಂದಿಗೆ ಉತ್ತಮವಾದ ಸಂಬಂಧವನ್ನು ಇಟ್ಕೊಂಡಿರ್ತಾರೆ. ವಾರ್ಷಿಕವಾಗಿ ಸುಮಾರು ಹತ್ತು ಸಾವಿರಗಳ ರೂಗಳನ್ನು ಕಾಣಿಕೆಯಾಗಿ ನೀಡುವುದರ ಮೂಲಕ ಆಳ್ವಿಕೆಯನ್ನು ಮಾಡ್ತಾ ಇರ್ತಾರೆ. ಆದರೆ ಆ ದೊಡ್ಡ ತಿಮ್ಮಪ್ಪ ನಾಯಕನ ನಂತರ ಆತನ ಮಗ ಪೆದ್ದ ತಿಮ್ಮಪ್ಪ ನಾಯಕ ಈ ಹತ್ತು ಸಾವಿರಗಳ ಕಪ್ಪವನ್ನು ನೀಡೋದಕ್ಕೆ ನಿರಾಕರಿಸ್ತಾನೆ. ಆಗ ಹೈದರಾಲಿ ಮತ್ತು ಪಾವಗಡದ ನಡುವೆ ಸಂಘರ್ಷಗಳು ಉಂಟಾಗ್ತವೆ. ಅಲ್ಲದೆ ಈ ಹೈದರಾಲಿ ಪಾವಗಡವನ್ನು ಬಿಟ್ಟು ಸುತ್ತಲ ಶಿರಾ, ಮಿಡಿಗೇಶಿ, ಮಧುಗಿರಿ, ನಿಡಗಲ್ ಮುಂತಾದ ಕೋಟೆಗಳನ್ನು ತನ್ನ ವಶಕ್ಕೆ ತೆಗೆದುಕೊಂಡು ಆಳ್ವಿಕೆ ಮಾಡ್ತಾ ಇರ್ತಾನೆ. ಆದರೆ ಈ ಪಾವಗಡ ಒಂದು ಮಾತ್ರ ಇನ್ನೂ ಈ ಪಾಳೆಗಾರರ ಆಳ್ವಿಕೆಯಲ್ಲೇ ಇರುತ್ತೆ. ಹೀಗೆ ಪಾವಗಡವೊಂದನ್ನು ತನ್ನ ವಶಕ್ಕೆ ತೆಗೆದುಕೊಂಡರೆ ಆ ಇಡೀ ಭೂಪ್ರದೇಶವೇ ತನ್ನದಾಗುತ್ತದೆ ಎಂದು ಆಲೋಚಿಸಿ ತನ್ನ ಸೇನಾಧಿಕಾರಿ ಪ್ರಧಾನಿ ವೆಂಕಪ್ಪಯ್ಯನೊಂದಿಗೆ ಆಲೋಚಿಸಿ ಈ ಪಾವಗಡದ ಮೇಲೆ ಆಕ್ರಮಣವನ್ನು ಮಾಡಲು ಹೇಳ್ತಾನೆ. ವೆಂಕಪ್ಪಯ್ಯ ತನ್ನ ಬಲಾಢ್ಯವಾದ ಸೈನ್ಯದೊಂದಿಗೆ ಪಾವಗಡಕ್ಕೆ ಬಂದು ಆಕ್ರಮಣವನ್ನು ಶುರು ಇಟ್ಕೊಳ್ತಾನೆ. ಸುಮಾರು ಐದು ತಿಂಗಳ ಕಾಲ ಈ ಕೋಟೆ ಮೇಲೆ ಮುತ್ತಿಗೆ ಮಾಡಿದರೂ ಆ ಕೋಟೆಯ ಬಾಗಿಲು ತೆರೆಯೋದಕ್ಕೆ ಆಗೋದಿಲ್ಲ. ಆ ಕೋಟೆಯನ್ನು ವಶಪಡಿಸೋದಕ್ಕೆ ಮೈಸೂರು ಸೈನ್ಯದಿಂದ ಆಗೋದಿಲ್ಲ. ತದನಂತರ ಸತತ ಆಕ್ರಮಣದ ಫಲವಾಗಿ ವೆಂಕಪ್ಪಯ್ಯ ಈ ಕೋಟೆಯನ್ನು ಭೇದಿಸಿ ಒಳ ಹೋಗ್ತಾನೆ. ಆಗ ಪಾವಗಡದ ಸೈನಿಕರೆಲ್ಲ ಪಲಾಯನ ಪಲಾಯನ ಮಾಡ್ತಾರೆ. ಆಕ್ರಮಣಕಾರರು ಅರಮನೆಯನ್ನು ಪ್ರವೇಶಿಸಿ ಪೆದ್ದ ತಿಮ್ಮಪ್ಪ ನಾಯಕ ಮತ್ತು ಅವನ ತಮ್ಮ ಚಿಕ್ಕಪ್ಪಗೌಡ, ಚಿಕ್ಕ ವೆಂಕಟಪತಿ ಎಂಬುವರನ್ನು ಸೆರೆಯಾಳುಗಳಾಗಿ ಬಂಧಿಸಿ ಅವರ ಇಡೀ ಕುಟುಂಬವನ್ನು ಮಧುಗಿರಿಗೆ ಕರೆದೊಯ್ದು ಅಲ್ಲಿನ ಸೆರೆಮನೆಯಲ್ಲಿ ಇಡ್ತಾರೆ. ನಂತರ ನಾಯಕ ಕುಟುಂಬ ವರ್ಗದವರ ಜೀವನಕ್ಕೆ ಪ್ರಧಾನಿ ವೆಂಕಪ್ಪಯ್ಯ ಎರಡು ಗ್ರಾಮಗಳನ್ನು ದತ್ತಿಯಾಗಿ ಕೊಟ್ಟ ಅಂತ ಈ ಮೆಕಂಜಿ ತನ್ನ ಕೈಫಿಯತ್ನಲ್ಲಿ ಹೇಳಿದ್ದಾನೆ. ಹೀಗೆ ಈ ಪಾವಗಡ ಹೈದರಾಲಿಯ ಕೈವಶ ಆಗುತ್ತೆ. ಈ ಹೈದರಾಲಿಯು ಮದಕರಿ ನಾಯಕನನ್ನು ಸದೆಬಡಿಯುವ ಉದ್ದೇಶದಿಂದ ಕ್ರಿಸ್ತಶಕ ಸಾವಿರದ ಏಳುನೂರ ಎಪ್ಪತ್ತೇಳರಲ್ಲಿ ಈ ದುರ್ಗದ ಕಡೆ, ಚಿತ್ರದುರ್ಗದ ಕಡೆ ಹೋಗ್ತಾ ಇರ್ತಾನೆ. ಮಾರ್ಗ ಮಧ್ಯೆ ಪಾವಗಡದ ಬಳಿ ತನ್ನ ಸೈನ್ಯವನ್ನು ನಿಲ್ಲಿಸಿ, ಅಂದರೆ ಬೀಡು ಬಿಟ್ಟು ಆ ಪಾವಗಡದ ಬೆಟ್ಟವನ್ನು ಏರಿ ಸುತ್ತಲ ಪ್ರದೇಶವನ್ನು ನೋಡಿ ಅದರಿಂದ ಆಕರ್ಷಿತನಾಗಿ ತನ್ನ ಅಧಿಕಾರಿಗಳನ್ನು ಕರೆಯಿಸಿ ಈ ದುರ್ಗದ ಮೇಲೆ ಬಲಾಢ್ಯ ಕೋಟೆಗಳನ್ನು ನಿರ್ಮಿಸುವ ಕಾಮಗಾರಿಯನ್ನು ಕೈಗೆತ್ತಿಕೊಳ್ಳೋದಕ್ಕೆ ಆದೇಶ ಮಾಡ್ತಾನೆ. ಪ್ರಧಾನ ವೆಂಕಪ್ಪಯ್ಯನಿಗೆ ತನ್ನ ಕಾರ್ಯವನ್ನು ಈ ಕಾರ್ಯವನ್ನು ಆರಂಭಿಸಿ ಪಾವಗಡದ ಕೋಟೆ ಮತ್ತು ಪೇಟೆಯನ್ನು ಬಲಪಡಿಸಬೇಕು ಎಂಬುದಾಗಿ ಆಜ್ಞೆಯನ್ನು ಮಾಡ್ತಾನೆ. ಹೈದರಾಲಿಯ ಪ್ರತಿನಿಧಿಯಾಗಿ ಆಳ್ವಿಕೆ ಮಾಡಿದಂತಹ ಪ್ರಧಾನ ವೆಂಕಪ್ಪಯ್ಯ ಸುತ್ತಮುತ್ತಲ ಗ್ರಾಮಗಳಿದ್ದಂತಹ ಮರಾಠ ಅಧಿಕಾರಿಗಳನ್ನು ಓಡಿಸಿ ಅವರಿಂದ ಹಲವು ಪ್ರದೇಶಗಳನ್ನು ಪಾವಗಡಕ್ಕೆ ಸೇರಿಸ್ಕೊಳ್ತಾನೆ. ಈ ಹೈದರಾಲಿಯ ನಂತರ ಈ ಪಾವಗಡದ ಸಂಸ್ಥಾನ ಟಿಪ್ಪು ಸುಲ್ತಾನನ ಆಳ್ವಿಕೆಗೆ ಒಳಪಡುತ್ತೆ. ಈ ಟಿಪ್ಪು ಸುಲ್ತಾನ್ ಈ ಬ್ರಿಟಿಷರಿಗೆ ಕೊಡಪ ಕೊಡಬೇಕಾದಂತಹ ಹಣವನ್ನು ಕ್ರೋಢೀಕರಿಸಲು ಈ ಸಣ್ಣ ಪುಟ್ಟ ಪಾಳೆಗಾರರ ಮೇಲೆ ಆಕ್ರಮಣ ಮಾಡೋದಕ್ಕೆ ಶುರು ಮಾಡ್ತಾನೆ. ಹಾಗೆಯೇ ಮಿಡಿಗೇಶಿ, ಚಂದ್ರಾಯನದುರ್ಗ, ಮಧುಗಿರಿ, ರತ್ನಗಿರಿ ಇತ್ಯಾದಿ ಕೋಟೆಗಳ ಮೇಲೆ ಆಕ್ರಮಣ ಮಾಡ್ತಾ ಪಾವಗಡದ ಮೇಲೆ ಆಕ್ರಮಣ ಮಾಡೋದಕ್ಕೆ ಸೈನ್ಯವನ್ನು ಕಳಿಸ್ತಾನೆ. ಈ ಟಿಪ್ಪು ಸುಲ್ತಾನನ ಸೇನೆ ಬರುತ್ತಿರುವ ವಿಷಯ ತಿಳಿದಂತಹ ಪಾವಗಡದ ಪೆದ್ದ ತಿಮ್ಮಪ್ಪ ನಾಯಕ ಈತನನ್ನು ಹೈದರಾಲಿ ಬಂಧಿಸಿ ಮಧುಗಿರಿ ಕೋಟೆಯಲ್ಲಿ ಇಟ್ಟಿರ್ತಾನೆ. ತದನಂತರ ಬಿಡುಗಡೆ ಮಾಡಿರ್ತಾನೆ. ಆಗ ಈ ಪೆದ್ದ ತಿಮ್ಮಪ್ಪ ನಾಯಕ ಪಾವಗಡ ಪ್ರದೇಶವನ್ನು ಬಿಟ್ಟು ಓಡಿ ಹೋಗ್ತಾನೆ. ಟಿಪ್ಪುವಿನ ಸೈನ್ಯ ಪಾವಗಡವನ್ನು ಪ್ರವೇಶ ಮಾಡಿ ವಶಪಡಿಸಿಕೊಳ್ಳುತ್ತೆ. ನಂತರ ಅಲ್ಲಿಗೆ ಬಂದಂಥ ಟಿಪ್ಪು ಪಾವಗಡ ಕೋಟೆಯನ್ನು ವೀಕ್ಷಣೆ ಮಾಡಿ ಈ ಸುಂದರ ಕೋಟೆಗೆ ಫತೇಹಾಬಾದ್ ಎಂಬುದಾಗಿ ಹೆಸರನ್ನು ಇಡ್ತಾನೆ.
ಸಾವಿರದ ಏಳುನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರಿಗೆ ನಡೆದ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಸೋತು ಮರಣವನ್ನು ಹೊಂದುತ್ತಾನೆ. ಈ ಟಿಪ್ಪುವಿನ ಮರಣ ವಾರ್ತೆಯಿಂದ ಎಚ್ಚೆತ್ತುಕೊಂಡಂಥ ಪಾವಗಡ ಪಾಳೆಗಾರ ಪೆದ್ದು ತಿಮ್ಮಪ್ಪ ನಾಯಕ ಕರ್ನಲ್ ರೀಡ್ ಎಂಬುವನನ್ನು ಭೇಟಿಯಾಗಿ ಅವನ ಅನುಮತಿಯನ್ನು ಪಡೆದುಕೊಂಡು ಪಾವಗಡದ ಪ್ರದೇಶವನ್ನು ಆಡಳಿತ ಮಾಡೋದಕ್ಕೆ ಶುರು ಮಾಡ್ತಾನೆ. ಸುಮಾರು ಎರಡು ತಿಂಗಳ ಕಾಲ ಆಡಳಿತವನ್ನು ಮಾಡ್ತಾನೆ. ಟಿಪ್ಪುವನ್ನು ಸೋಲಿಸಿದ ಬ್ರಿಟಿಷರು ಮೈಸೂರು ಮಹಾರಾಜರಿಗೆ ತಾವು ಗೆದ್ದ ಪ್ರದೇಶಗಳನ್ನು ಬಿಟ್ಟುಕೊಟ್ಟು ಉಸ್ತುವಾರಿಗೆ ಮೈಸೂರಿನಲ್ಲಿ ರೀಜೆಂಟರನ್ನು ನೇಮಿಸ್ತಾರೆ. ಮಹಾರಾಜರಿಗೆ ಅಧಿಕಾರ ಬಂದ ನಂತರ ಪೂರ್ಣಯ್ಯ ಪುನಃ ಸಂಸ್ಥಾನದ ದಿವಾನರಾಗ್ತಾರೆ. ಅವರು ತಮ್ಮ ಹರಿಕಾರರ ಮೂಲಕ ಪಾವಗಡ ಪ್ರದೇಶವನ್ನು ತಮ್ಮ ಅಧಿಕಾರಿಗಳಿಗೆ ಬಿಟ್ಟುಕೊಡುವಂತೆ ಪಾಳೆಗಾರರಿಗೆ ಆದೇಶ ಪತ್ರವನ್ನು ಕಳಿಸ್ತಾರೆ. ಈ ಆದೇಶವನ್ನು ಜಾರಿಗೊಳಿಸಲು ಪೂರ್ಣಯ್ಯ ಕರ್ನಲ್ ಟಾಲ್ಫ್ರೇ ಜೊತೆ ತಿಮ್ಮಾಜಿ ಪಂತುಲುವಿನ ನೇತೃತ್ವದಲ್ಲಿ ಒಂದು ಚಿಕ್ಕ ಸೈನ್ಯವನ್ನು ಕೂಡ ಕಳಿಸಿರ್ತಾನೆ. ನಿರಾಶನಾದಂತಹ ಪಾಳೆಗಾರ ಪೂರ್ಣಯ್ಯನವರ ಬಳಿ ಹೋದರೂ ಪ್ರಯೋಜನ ಆಗೋದಿಲ್ಲ. ಕೊನೆಗೆ ಆ ಪಾಳೆಗಾರನಿಗೆ ವಿಶ್ರಾಂತಿ ವೇತನವನ್ನು ನೀಡಿ ಇಡೀ ಪಾವಗಡ ಸೀಮೆಯನ್ನು ಮೈಸೂರು ಸಂಸ್ಥಾನಕ್ಕೆ ಈ ಪೂರ್ಣಯ್ಯನವರು ಸೇರಿಸ್ಕೊಳ್ತಾರೆ. ಇದು ಈ ನಮ್ಮ ಬರದನಾಡು ಪಾವಗಡದ ಒಂದು ಇತಿಹಾಸ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬರ್ ಕೂಡ ಮಾಡಿ.